ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭ ರಾಶಿಯವರು ಮಾನವೀಯ ಗುಣಗಳನ್ನು ಹೊಂದಿರುತ್ತಾರೆ. ಕಷ್ಟ ಎಂದರೆ ಸಾಕು, ತಕ್ಷಣ ಮಿಡಿಯುತ್ತಾರೆ. ಯಾರದೇ ನೆರವಿಗೆ ಬೇಕಾದರೂ ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ವಿಶೇಷವಾಗಿ ಹೊಸದನ್ನು ಅನ್ವೇಷಣೆ ಮಾಡುವಂತಹ ಕುತೂಹಲ ಅನ್ನೋದು ಅವರಲ್ಲಿ ಹೆಚ್ಚಾಗಿರುತ್ತದೆ. ಈ ರೀತಿಯ ಕುತೂಹಲಭರಿತ ಅಂಶಗಳನ್ನು ಹೊಂದಿರುವಂತಹ ಕುಂಭ ರಾಶಿಯವರು ನಿಜಕ್ಕೂ ಮಾನವೀಯತೆಯ ಸಾಕಾರ ಮೂರ್ತಿಗಳು. ಹಾಗಾಗಿ ಸಂದರ್ಭದಲ್ಲಿ ಕುಂಭ ರಾಶಿಯ ದೈನಂದಿನ, ಸಾಪ್ತಾಹಿಕ, ಮಾಸಿಕ ಮತ್ತು ವಾರ್ಷಿಕ ಫಲಿತಾಂಶಗಳ ವಿವರಗಳನ್ನು ಇಲ್ಲಿ ತಿಳಿಯೋಣ. ಕುಂಭ ರಾಶಿಯವರ ವ್ಯಕ್ತಿತ್ವ ಎಂತಹದ್ದು ಅಂದರೆ, ಮಾತಿಗೆ ಬಣ್ಣ ಕಟ್ಟುವಂತಹ ವ್ಯಕ್ತಿತ್ವ ಕುಂಭ ರಾಶಿಯವರದ್ದಲ್ಲ. ಏನಿದ್ರೂ ನೇರ ಮಾತು, ಬೆಳವಣಿಗೆ ಬಗ್ಗೆ ಆಲೋಚನೆಗಳನ್ನು ಹೊಂದಿರುತ್ತಾರೆ. ಮಾನವೀಯ ಗುಣಗಳು ಕುಂಭ ರಾಶಿಯವರಲ್ಲಿ ಹೆಚ್ಚಾಗಿರುತ್ತದೆ. ಹೀಗಾಗಿ ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಬೇಕು ಎನ್ನುವಂತಹ ಆಸಕ್ತಿ ಅವರಲ್ಲಿ ಹೆಚ್ಚಾಗಿರುತ್ತದೆ. ಅವರಲ್ಲಿರುವಂತಹ ವಿಭಿನ್ನವಾದ ಆಸಕ್ತಿ ಹಾಗೂ ಕುತೂಹಲ ಅನ್ನೋದು ಬೇರೆಯವರಿಗಿಂತ ಅವರನ್ನು ವಿಭಿನ್ನವಾಗಿ ಕಾಣುವ ಹಾಗೆ ಮಾಡುತ್ತದೆ. ಅವರಲ್ಲಿರುವಂತಹ ಸೃಜನಶೀಲತೆ ಹಾಗೂ ನ್ಯಾಯ ಪರವಾಗಿರುವಂತಹ ಧೋರಣೆ ಅವರನ್ನು ವಿಭಿನ್ನವಾಗಿ ಕಾಣುವ ಹಾಗೆ ಮಾಡುತ್ತೆ. ಹೊಸ ಹೊಸ ಅನ್ವೇಷಣಾತ್ಮಕ ವಿಚಾರಗಳನ್ನು ಕಂಡು ಹುಡುಕುವಂತಹ ಆಸಕ್ತಿ ಕೂಡ ಅವರಲ್ಲಿ ಹೆಚ್ಚಾಗಿದೆ. ಕುಂಭ ರಾಶಿಯವರು ಬೇರೆಯವರಿಗೆ ಬೆರೆಯುವಂತಹ ವಿಶೇಷವಾದ ಆಕರ್ಷಣಾ ಗುಣದಿಂದ ಎಲ್ಲರ ಫೇವರಿಟ್ ಆಗಿರುತ್ತಾರೆ. ಕುಂಭ ರಾಶಿಯವರ ಅದೃಷ್ಟದ ಬಣ್ಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭ ರಾಶಿಯವರಿಗೆ ಎಲೆಕ್ಟ್ರಿಕ್ ನೀಲಿ ಬಣ್ಣ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ ಹಾಗೂ ಇದು ಕುಂಭ ರಾಶಿಯವರ ಸ್ವಾತಂತ್ರ್ಯ ಹಾಗೂ ಕ್ರಿಯೇಟಿವಿಟಿಯ ಅಂಶಗಳನ್ನು ಪ್ರತಿಫಲಿಸುತ್ತದೆ. ಕುಂಭ ರಾಶಿಯವರ ವೀಕ್ನೆಸ್ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಬಾರಿ ಕುಂಭ ರಾಶಿಯವರು ಕೆಲವೊಂದು ವಿಚಾರಗಳ ಬಗ್ಗೆ ಧ್ವನಿ ಎತ್ತದೇ ಇರೋದು ಅವರಿಗೆ ಮೋಸ ಅಥವಾ ನಂಬಿಕೆ ದ್ರೋಹ ಆಗ್ತಾ ಇದ್ರು ಇವರು ಸುಮ್ಮನಿರೋದು. ಅಂದ್ರೆ ಎದುರುಗಡೆ ಇರೋರಿಗೆ ಇವರು ಅವಕಾಶ ಕೊಡ್ತಾರೆ, ಅವರು ಸರಿ ಹೋಗಬಹುದು ನೋಡೋಣ ಅಂತ ತಾಳ್ಮೆಯಿಂದ ಕಾಯ್ತಾರೆ. ಹಾಗೂ ಕೆಲವೊಂದು ಭಾವನಾತ್ಮಕ ಮುಖಭಾವನೆಗಳಿಗೆ ಸರಿಯಾದ ರೀತಿಯಲ್ಲಿ ಪ್ರತಿಸ್ಪಂದಿಸದೇ ಇರೋದು ಕೂಡ ಅವರ ವೀಕ್ನೆಸ್ ಆಗಿ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ರಿಲೇಶನ್ಶಿಪ್ನಲ್ಲಿ ಭಾವನಾತ್ಮಕವಾಗಿ ಕನೆಕ್ಟೆಡ್ ಆಗಿರೋದು ಅಗತ್ಯವಾಗಿರುತ್ತದೆ. ಆದರೆ ಕುಂಭ ರಾಶಿಯವರು ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಹಿಂದೆ ಬೀಳುವ ಸಾಧ್ಯತೆ ಇದೆ. ಇದೇ ಇವರ ವೀಕ್ನೆಸ್. ಹಾಗೆ ತಾಳ್ಮೆ ಇವರ ಬಹುದೊಡ್ಡ ಅಸ್ತ್ರ ಅಂತ ಕೂಡ ಹೇಳಬಹುದು. ಯಾಕಂದ್ರೆ ಯಾವಾಗಲೂ ಕೋಪ ಮಾಡಿಕೊಳ್ಳೋರನ್ನ ಎದುರಿಸಬಹುದು, ಆದ್ರೆ ತುಂಬಾ ಒಳ್ಳೆಯವರನ್ನ, ತುಂಬಾ ತಾಳ್ಮೆ ಇರೋರನ್ನ ಕೆಣಕಿದರೆ ಮಾತ್ರ ನೀವು ನರಕಾನೆ ಅನುಭವಿಸಿದಷ್ಟೇ ಕಠಿಣವಾಗಿರುತ್ತೆ ಇವರ ಕೋಪ. ಅದಕ್ಕೆ ಒಂದು ಮಾತಿದೆ, ಒಳ್ಳೆಯವರ ಒಳ್ಳೆತನ ಎಷ್ಟಿರುತ್ತೋ ಅವರೇನಾದ್ರೂ ತಿರುಗಿ ಬಿದ್ರೆ ಅವರಷ್ಟು ಕೆಟ್ಟವರು ಮತ್ಯಾರೂ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. ಒಳ್ಳೆಯವರಿಗೆ ಮೋಸ, ನಂಬಿಕೆ ದ್ರೋಹ ಮಾಡಿದ್ರೆ ಅವರು ಸುಮ್ಮನೆ ಇದ್ದಾರೆ ಅಂತ ಅದನ್ನೇ ಮುಂದುವರೆಸ್ತಾ ಇದ್ರೆ ನಿಮ್ಮಷ್ಟು ಮೂರ್ಖರು ಮತ್ತೊಬ್ಬರಿರಲ್ಲ. ಕುಂಭ ರಾಶಿ ಆಳುವ ಗ್ರಹ ನ್ಯಾಯದಾತ ಆಗಿರುವಂತಹ ಶನಿ ಕುಂಭ ರಾಶಿಯವರ ಸ್ವಾಮಿ ಗ್ರಹ ಆಗಿರುತ್ತಾನೆ. ಶನಿಯ ಅಂಶಗಳಾಗಿರುವಂತಹ ಶಿಸ್ತು, ಹೊಸತನವನ್ನು ಹುಡುಕೋದು, ಮಾನವೀಯತೆ ಹಾಗೂ ಸ್ವಾತಂತ್ರ್ಯವನ್ನು ಇಷ್ಟಪಡುವಂತಹ ಅಂಶಗಳನ್ನು ಕುಂಭ ರಾಶಿಯ ಜನರಲ್ಲಿ ಕೂಡ ಕಾಣಬಹುದಾಗಿದೆ.
ತಮ್ಮ ಜೀವನದಲ್ಲಿ ಇರುವಂತಹ ಜವಾಬ್ದಾರಿಗಳ ಜೊತೆಗೆ ಕುಂಭ ರಾಶಿಯವರು ನೈಜವಾಗಿರುವಂತಹ ಜೀವನಕ್ಕೆ ಹೆಚ್ಚಾಗಿ ಮಣೆ ಹಾಕುತ್ತಾರೆ. ಕುಂಭ ರಾಶಿಯ ಪ್ರಮುಖ ನಕ್ಷತ್ರಗಳು. ಶನಿ ಗ್ರಹದ ಜೊತೆಗೆ ನಕ್ಷತ್ರಗಳ ಬಗ್ಗೆ ಹೇಳುವುದಾದರೆ, ಕುಂಭ ರಾಶಿಯವರ ರಾಶಿ ಚಕ್ರದಲ್ಲಿ ಧನಿಷ್ಠ, ಶತಭಿಷ ಹಾಗೂ ಪೂರ್ವ ಭಾದ್ರಪದ ನಕ್ಷತ್ರಗಳ ಸಂಬಂಧವನ್ನು ಕೂಡ ನೀವು ಕಾಣಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.